Bharathavani ವೀಕ್ಷಕರಿಗೆಲ್ಲ ನಮಸ್ಕಾರ. ಇಷ್ಟು ದಿನ ಹಲವು ಸಾಧಕರನ್ನು, ಉದ್ಯಮಿಗಳನ್ನು ಹೋಗಿ ಪರಿಚಯಿಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಆದರೆ ಇನ್ಮುಂದೆ ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಅಸಾಮಾನ್ಯ ವ್ಯಕ್ತಿಗಳನ್ನು ಪರಿಚಯಿಸ್ತೇವೆ, ಆದರೆ ಬೇರೆ ರೀತಿ. Podcast ಮೂಲಕ ಹಲವು ಸಾಧಕರ ಅನುಭವ, ಶಿಕ್ಷಣ ತಜ್ಞರ ಶೈಕ್ಷಣಿಕ ಸಂವಾದ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ಅನಾವರಣ, ವಿಜ್ಞಾನ, ಆಧ್ಯಾತ್ಮ, ಹೀಗೆ ಹಲವು ವಿಷಯಗಳ ವಿನಿಮಯ, ಒಂದು ಪುಸ್ತಕವನ್ನು ಓದಿದಂತಹ ಅನುಭವ. ಭಾರತವಾಣಿ ಇದು ಸಾಧಿಸಲು ಹೊರಟವನಿಗೆ ದಾರಿದೀಪ. ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಪ್ರೇರಣೆ. ಸೊನ್ನೆಯಿಂದ ಆರಂಭವಾದಂತಹ ಭಾರತವಾಣಿ ಪಯಣದಲ್ಲಿ ಇವತ್ತು 23,000 ಜನ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. 37 ಲಕ್ಷ ಜನ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಿರಂತರವಾಗಿ ಪ್ರೋತ್ಸಾಹವನ್ನು ನೀಡ್ತಾ ಇರುವಂತಹ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಪ್ರತಿ ವಿಡಿಯೋ ನೋಡಬೇಕು ಅಂತಾದರೆ ಏನು ಮಾಡಬೇಕು ಗೊತ್ತಲ್ಲ? ಹೌದು, ಪ್ರತಿ ವಿಡಿಯೋಕ್ಕಾಗಿ ನೀವು ಭಾರತವಾಣಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಎಲ್ಲ ವಿಡಿಯೋವನ್ನು ನೋಡಿ ಒಂದಿಷ್ಟು ವಿಚಾರಗಳನ್ನು ನಾವು ತಿಳಿಯುತ್ತಾ ಅದರ ಬಗ್ಗೆ ಅರಿವನ್ನು ನೀಡುವಂತಹ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇವೆ. ನೀವು ಕೂಡ ನಮ್ಮ ಜೊತೆ ಸದಾ ಇರಿ. ನಮಸ್ಕಾರ, ಧನ್ಯವಾದ.